ಒಳ್ಳೆ ಪರಿಸ್ಥಿತಿಯೇ ಇದೆ ನನಗೇನು ಕೆಟ್ಟದಾಗಂತೂ ಏನೂ ಕಾಣಿಸ್ತಾ ಇಲ್ಲ ಇಲ್ಲೂ ನಾನು ಯಾವತ್ತೂ ಹೇಳ್ತೀನಿ ಕನ್ನಡ ಇಂಡಸ್ಟ್ರಿ ವಿ ಆರ್ ಆಲ್ವೇಸ್ ಗುಡ್ ನಾನು ಯಾವ ಥರ ಮಾತಾಡಬೇಕಂದ್ರೆ ನೀವು ಪ್ರಮೋಟ್ ಮಾಡೋ ರೀತಿನ ಪಾಸಿಟಿವ್ ಆಗಿ ಪ್ರಮೋಟ್ ಮಾಡಿಬಿಟ್ರೆ ನಮ್ಮ ಇಂಡಸ್ಟ್ರಿದ ಅದು ಏನೇ ನೆಗೆಟಿವ್ ಮೈನಸ್ಗಳು ಏನೇನಂತ ಒಂದು ರೂಮರ್ ನಾನು ಅದನ್ನ ರೂಮರ್ ಅಂತಲೇ ಕರಿತೀನಿ ಆ ರೂಮರ್ ಮರ್ತೋಗ್ತಾರೆ ಫ್ಯಾಕ್ಟ್ಸ್ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮ್ಮ ಇಂಡಸ್ಟ್ರಿ ಯಾವತ್ತೂ ಕುಗ್ಗಿಲ್ಲ ಕುಗ್ಗೋದು ಇಲ್ಲ ನನ್ನ ಮೈಂಡಲ್ಲಿ ನನ್ನ ಮೈಂಡ್ ಸೆಟ್ ಇಷ್ಟೇ ಇದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಇವತ್ತು ಫಸ್ಟ್ ಥ್ಯಾಂಕ್ಸ್ ನಾನು ಹೇಳಬೇಕಾಗಿರೋದು ಫಸ್ಟ್ ಥ್ಯಾಂಕ್ಸ್ ನಾನು ಹೇಳಬೇಕಾಗಿರೋದು ವಿಜಯ್ ಸರ್ಗೆ ಜನರಲ್ಲಿ ರೀಸನ್ ಹೇಳ್ತೀನಿ ನಾನು ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಲ್ಲ ಬೇರೆ ಉದ್ದೇಶದಲ್ಲಿ ಬೇರೆ ಏನೋ ಕೆಲಸ ಮಾಡ್ತಾ ಇರ್ತೀನಿ ಇವತ್ತು ಈ ಪ್ರೆಸ್ ಮೀಟನ್ನ ಇವತ್ತು ಒಂದು ಅನೌನ್ಸ್ಮೆಂಟ್ ಒಂದು ಎರಡು ಮೂರು ಅನೌನ್ಸ್ಮೆಂಟ್ನ ಮಾಡಲೇಬೇಕು ಆ ಬರ್ಡೇ ಅವತ್ತೇ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ತುಂಬ ದೊಡ್ಡ ಡಿಸಿಷನ್ನ ತೊಗೊಂಡು ಅವ್ರು ಹೇಳಿದ ಮೇಲೆ ನಾನು ನೋ ಅಂತ ಹೇಳಲಿಲ್ಲ ಎಸ್ ಅಂತ ಹೇಳಿದೆ ಇವತ್ತಿಲ್ಲಿ ಕೂತಿದ್ದೀವಿ ಆಮೇಲೆ ಜಸ್ಟ್ ಫ್ಯೂ ಫೋನ್ ಕಾಲ್ಸ್ ಫ್ಯೂ ಮೆಸೇಜಸ್ಗೆ ಪ್ರತಿಯೊಬ್ಬರೂ ಬಂದಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಇದಕ್ಕಿಂತ ಒಂದು ಒಳ್ಳೆ ಬರ್ಡ್ಡೆ ಸರ್ಪ್ರೈಸ್ ನನಗಿರ್ತಾ ಇರಲಿಲ್ಲ ಸೊ ಥ್ಯಾಂಕ್ ಯು ವೆರಿ ವೆರಿ ಮಚ್ ಇವತ್ತಿನ ಉದ್ದೇಶ ನಾನು ತುಂಬ ಜನರ ಹತ್ರ ಪರ್ಸ್ನಲಾಗಿ ಮಾತಾಡಿದೆ ಅದ್ರ ಬಗ್ಗೆ ಪ್ರಶ್ನೆಗಳು ನೀವೇ ನನ್ನ ಹತ್ರ ಕೇಳಬೇಕು ಬಟ್ ಇವತ್ತಿನ ಉದ್ದೇಶ ಏನಂದರೆ ಒಂದು ತಂಡ ಎಲ್ಲ ಇವಾಗ ನಾನು ಇಲ್ಲಿ ಬಂದು ಏನೇ ಹೇಳಿದ್ರು ನಾನು ರವಿ ಸರ್ ಮಗನೇ ಅದು ನನಗೂ ಗೊತ್ತು ಬಟ್ ಆದರೂ ಎರಡನೇ ಸಿನಿಮಾ ಹೀರೋ ಆಗಿ ಮಾಡಿದಾಗ ನಮ್ಮ ರಕ್ಷಾ ಮೇಡಮ್ ನಮ್ಮ ಜೊತೆ ಮುಗಿಲ್ಪೇಟೆ ಅನ್ನೋ ಸಿನಿಮಾ ನಮ್ಮ ಬ್ರದರ್ ಜೊತೆ ಮಾಡಿದಾಗ ಕೈ ಜೋಡಿಸಿದ್ರು ಅದೇ ಥರ ನನ್ನದೊಂದು ಡ್ರೀಮ್ ಇದೆ ಅಂತ ಹೇಳಿದಾಗ ನನ್ನನ್ನು ಬ್ಯಾಕಪ್ ಮಾಡಿ ಮುಂದೆ ತಲ್ಲಿದ್ರು ಆವಾಗ ಹುಡುಕ್ತಾ ಇದ್ದಾಗ ನನಗೆ ತುಂಬ ಖುಷಿಯಾಗಿ ತುಂಬ ಪ್ರೀತಿಯಿಂದ ಒಂದು ಟ್ಯಾಲೆಂಟ್ ನನ್ನ ಪ್ರಕಾರ ಒಂದು ಟ್ಯಾಲೆಂಟ್ ನಾನು ತುಂಬ ದೊಡ್ಡೊಂಥರ ಮಾತಾಡ್ತಾ ಇಲ್ಲ ತುಂಬ ಚಿಕ್ಕ ಹುಡುಗಾನೆ ಬಟ್ ಆದರೂ ನನ್ನ ಕಣ್ಣಿಗೆ ಇವರು ದೊಡ್ಡ ಟ್ಯಾಲೆಂಟ್ ನನ್ನ ಡೈರೆಕ್ಟರ್ ಕಾರ್ತಿಕ್ ರಾಜನ್ ಇವತ್ತಿನ ಉದ್ದೇಶ ನನಗೆ ಮೇನ್ ಏನಂದರೆ ಆ್ಯಕ್ಷನ್ಸ್

ಅದು ಕ್ಲಿಯರ್ ಹೊಡಿತಿದ್ಯಾ ಕರೆಕ್ಟಾ ಹಾಂ ಸೊ ಡೈರೆಕ್ಟರ್ ಬಗ್ಗೆ ಮಾತಾಡ್ತಿದ್ದೆ ಅವ್ರ ಹತ್ರ ಒಂದು ಒಳ್ಳೆಯ ಕತೆ ಇತ್ತು ಒಂದು ಟೀಮ್ ಇತ್ತು ಹತ್ತಿರ ಮಾಡು ಫುಲ್ ಜಾಯಿಂಟ್ ಮಾಡು ಥ್ಯಾಂಕ್ ಯು ಸೊ ನಾವು ಡೈರೆಕ್ಟ್ರು ಪ್ರೊಡ್ಯೂಸರ್ ಮೇಡಮು ಎಲ್ಲರೂ ಕೂತ್ಕೊಂಡು ಕತೆನ ಡಿಸ್ಕಸ್ ಮಾಡಿ ಒಂದು ಏನೋ ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಹುಟ್ಟಿದ ಸಿನಿಮಾನೇ ಮುದ್ದೋಳಿ ಸೊ ಎಲ್ಲ ನಡೀತಾ ಇತ್ತು ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು ಒಂದು ಅನಲೈಸೇಷನ್ ನನ್ನಲ್ಲಿ ಏನಂದರೆ ನಮ್ಮ ಪ್ರೊಡ್ಯೂಸರ್ ಮೇಡಮ್ ಇಕ್ಕಿ ನೀವೇನು ಡಿಸೈಡ್ ಮಾಡ್ತೀರಾ ನೀವು ಮಾಡಿ ನಾನು ಇದೀನ ಬ್ಯಾಕಪ್ಗೆ ಫಸ್ಟ್ ಆಫ್ ಆಲ್ ನಾನು ಮೇಡಮ್ ಅಂತ ಕರಿತಿದ್ದೀನಿ ಅದೇ ತಪ್ಪು ಸಿಸ್ಟರು ನನ್ನ ಸಿಸ್ಟರ್ ಆ್ಯಕ್ಚುಲಿ ಸೊ ನೀವು ಮಾಡಿ ನಾವು ಬ್ಯಾಕಪ್ಪಾಗಿದ್ದೀವಿ ಅಂತ ಹೇಳ್ತಾ ಇದ್ರು ಬಟ್ ಒಂದು ಅನಲೈಸೇಷನ್ ಇಂಡಸ್ಟ್ರಿಯಲ್ಲಿ ರೈಟ್ ಟೈಮ್ ಚೆನ್ನಾಗಿ ಕರೆಕ್ಟಾಗಿ ಪ್ಲೇಸ್ ಮಾಡಬೇಕು ಒಂದು ಸಿನಿಮಾನ ಯಾಕಂದರೆ ಇದರ ಲೈಫ್ ಆಗಬೇಕು ತುಂಬ ಜನ ಹೊಸಬ್ರು ನಾನು ಹೊಸಬ ನನ್ನ ಡೈರೆಕ್ಟರ್ ಹೊಸಬರು ನಮ್ಮ ಎಡಿಟರ್ ಆಗಿರಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿ ತುಂಬ ಜನ ಆ್ಯಕ್ಟರ್ಸು ತುಂಬ ಜನ ತುಂಬ ಕಣ್ಸಲ್ಲಿ ಬರ್ತಾಯಿದ್ದೀವಿ ನಾವು ಪ್ರತಿಯೊಬ್ಬರು ಸೊ ಈ ಸಿನಿಮಾನ ಒಂದು ರೈಟ್ ಪ್ಲೇಸ್ಮೆಂಟ್ ಮಾಡಬೇಕು ರೈಟ್ ಕೊಲಾಬ್ರೇಷನ್ಸ್ ಆಗಬೇಕು ಇವತ್ತೇನು ಕೊಲಾಬ್ರೇಷನ್ ಸಿನಿಮಾಸ್ ಬಗ್ಗೆ ನಿಮಗೆ ನನಗಿಂತ ಹೆಚ್ಚಾಗಿ ಗೊತ್ತು ಸೊ ತುಂಬ ಚೆನ್ನಾಗಿ ಕೊಲಾಬ್ರೇಟ್ ಆಗಿ ತುಂಬ ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಅನ್ನೋ ಒಂದು ಹಂಟಲ್ಲಿದ್ದೆ ನಾನು ಸೊ ಈ ಹಂಟಲ್ಲಿದ್ದಾಗ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ದೇವ್ರು ನನಗೆ ಯಾವ ರೂಪದಲ್ಲಿ ಬಂದು ಹೆಲ್ಪ್ ಮಾಡಿದ್ರು ಅಲ್ಲೋಗಿ ಗೊತ್ತಿಲ್ಲ ದಿಲ್ಸೆ ದಿಲೀಪ್ ಸರ್ ಅಂತ ಹೇಳಿ ನನ್ನ ಬೆಸ್ಟ್ ಫ್ರೆಂಡು ಅವ್ರು ಬಂದು ಒಂದು ಕತೆ ಇದೆ ಸರ್ ಒಬ್ಬ ಡೈರೆಕ್ಟರ್ ರಿಷಿ ಅಂತ ಹೇಳಿ ಈ ಕೇಳಿ ಪ್ರೊಡ್ಯೂಸರ್ ಸ್ವಲ್ಪ ಚೆನ್ನಾಗಿದೆ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದರು ಕಥೆನ ಕೇಳಿದೆ ತುಂಬ ಚೆನ್ನಾಗಿ ಚೆನ್ನಾಗಿತ್ತು ಓಕೆ ಡನ್ ಪ್ರೊಡ್ಯೂಸರ್ ಯಾರು ಅಂತ ನೋಡಿದ್ರೆ ವಿಜಯ್ ಸರ್ ಅಂತ ಹೇಳಿದರು ಒಂದು ಸಿನಿಮಾ ಮಾಡೋಣ ಅಂತ ಮಾತಾಡಿದ್ವಿ ಅವಾಗವರೆಗೂ ಮುದ್ದೋಳ ಬಗ್ಗೆ ಏನು ಮಾತುಕತೆ ಏನು ಇರಲಿಲ್ಲ ಸರ್ ಸಿನ್ಮಾ ಮಾಡ್ತೀವಿ ಸಿನಿಮಾನ ಅನೌನ್ಸ್ ಮಾಡಿದ್ರು ಅಮೃತ ಸಿನಿ ಕ್ರಾಫ್ಟಲ್ಲಿ ನಮ್ಮ ಸಿನಿಮಾದೊಂದು ಅನೌನ್ಸ್ ಆಯಿತು ಅದಾದಮೇಲೆ ವಿ ಹ್ಯಾಡ್ ಟು ಮೀಟ್ ಒಂದು ಗೆಟ್ ಟುಗೆದರ್ ನಾನು ಸರ್ ಮಾತಾಡಿದಾಗ ನಿಮ್ಮ ಮುದ್ದೊಳ ಬಗ್ಗೆ ತುಂಬ ಕೇಳಿದ್ದೀನಿ ಏನಾದರೂ ಇದೆಯಾ ಅಂತ ಹೇಳಿದಾಗ ಒಂದು ಆಗಿ ಇದೇ ಮನೆಯಲ್ಲಿ ಅವ್ರಿಗೆ ಒಂದು ಕಂಟೆಂಟ್ನ ತೋರಿಸ್ತೆ ಅಲ್ಲಿಂದ ಏನು ಶುರುವಾಯಿತೋ ಏನೋ ಗೊತ್ತಿಲ್ಲ ನನ್ನ ಲೈಫ್ ಸ್ವಲ್ಪ ಚೇಂಜ್ ಆಗಿತ್ತು ವಿತ್ ದಿಸ್ ಬ್ಯೂಟಿಫುಲ್ ಕಪಲ್ ಸಿಟ್ಟಿಂಗ್ ಓವರ್ ಹಿಯರ್ ಇವರಿಬ್ಬರು ನನಗೆ ಸಪೋರ್ಟ್ ಮಾಡಬೇಕು ಈ ಸಿನಿಮಾಗೆ ಅಂಥೇಳಿ ಕೊಲಾಬ್ರೇಟ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಇಬ್ಬರು ಮಾತುಕತೆ ಶುರು ಮಾಡಿದ್ವಿ ಓಕೆ ಸೊ ಇವತ್ತಿನ ಅನೌನ್ಸ್ಮೆಂಟ್ ಏನಂದರೆ ಅಮೃತಾ ಸಿನಿ ಕ್ರಾಫ್ಟ್ ಅವರು ನಮ್ಮ ತಂಡಕ್ಕೆ ನನ್ನ ಜೊತೆ ಕೊಲಾಬ್ರೇಷನ್ ಅನ್ನೋದು ಇದೆ ಇವತ್ತು ಈ ಸಿನಿಮಾನ ಸರ್ ಮೈಂಡಲ್ಲಿ ತುಂಬ ದೊಡ್ಡದಾಗಿ ಇದನ್ನು ತೊಗೊಂಡೋಗಿ ಜನಕ್ಕೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಸರ್ ಮೈಂಡಲ್ಲಿ ತುಂಬ ಆಗಿ ಕೂತಿದೆ ಐ ಎಮ್ ಡ್ರೀಮರ್ ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ನನಗೊಂದು ಬಲ ಬೇಕಾಗಿತ್ತು ನನ್ನ ಪ್ರಕಾರ ನನಗೆ ಆ ಬಲ ಸಿಕ್ಕಿದೆ ಕಂಟೆಂಟ್ನ ಮಾಡಿ ಅದಕ್ಕೆ ಒಂದು ಒಳ್ಳೆಯ ಸಿನಿಮಾ ಅಂತ ಒಂದು ಏನು ಅನ್ನಿಸ್ಕೋಬೇಕು ಅದಕ್ಕೊಂದು ಟೀಮ್ ಬೇಕಾಗಿತ್ತು ಆ ಟೀಮ್ ನನಗೆ ಆಲ್ರೆಡಿ ಸಿಕ್ಕಿದೆ ಆ್ಯಸ್ ಯೂಶಯಲ್ ಒಂದು ಜರ್ನಿನ ಶುರು ಮಾಡಿದಾಗ ಒಬ್ರು ತಲುಬೇಕಲ್ವಾ ತಲ್ಲಿದ್ರು ಇವರು ಮ್ಯಾಡಮ್ ಸೊ ಇದು ಪ್ರತಿಯೊಂದು ಸೇರಿ ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ ನಿಮ್ಮ ಹತ್ರ ನಾನು ಕೇಳ್ಕೊತಾಯಿರೋ ನಿಮ್ಮ ಹತ್ರ ನಾನು ಮಾತಾಡಿದೆ ಕ್ಯಾಮ್ರಾ ಇಲ್ಲದೆ ಇರೋ ಟೈಮಲ್ಲಿ ಮಾತಾಡಿದೆ ಪ್ರತಿಯೊಬ್ಬರಿಗೂ ನಾವು ಎಲ್ಲರೂ ಒಂದು ಟೀಮ್ ನಿಮ್ಮ ಹತ್ರ ನಾನು ಕೇಳ್ಕೊಂಡಿರೋದು ಅಷ್ಟೇ ನನ್ನ ಟೀಮ್ ಆಗಿ ನನ್ನ ಸಿನಿಮಾನ ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದು ನಿಮ್ಮ ಪ್ರತಿಯೊಬ್ಬರಿಗೂ ನಾನು ತೋರಿಸ್ತಿದ್ದೀನಿ ಇವತ್ತು ಇದು ಆಡಿಯನ್ಸಿಗೆ ನಾನು ತೋರಿಸ್ಲಿಲ್ಲ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ ಇದರಲ್ಲಿರೋ ಸ್ಟಾರ್ ಕ್ಯಾಸ್ಟ್ ನಿಮಗೆ ಗೊತ್ತು ಜನಕ್ಕೆ ಆ ಸ್ಟಾರ್ ಕ್ಯಾಸ್ಟ್ ಗೊತ್ತಿಲ್ಲ ಪ್ರತಿಯೊಂದು ಅಪ್ಡೇಟ್ಸು ಮೊದಲ ಬಗ್ಗೆ ಇದಾದ ಮೇಲೆ ಶುರುವಾಗತ್ತೆ ಇದಾದ ಮೇಲೆ ನೀವು ಯಾವ ಥರ ನನ್ನ ಸಿನಿಮಾನ ಪ್ರಮೋಟ್ ಮಾಡ್ತೀರಾ ಇದು ನನ್ನ ಸಿನಿಮಾ ಅಲ್ಲ ಇದು ನಿಮ್ಮ ಸಿನಿಮಾ ಇವಾಗ ನಿಮಗೆ ಇಷ್ಟ ಆಗಿದ್ದರೆ ನೀವು ಯಾವ ಥರ ಪ್ರಮೋಟ್ ಮಾಡ್ತೀರಾ ಅನ್ನೋದು ನನ್ನ ಅಸೆಸ್ಮೆಂಟ್ ನನ್ನ ಟೀಮ್ ಮೆಂಬರ್ಸ್ ಜೊತೆ ಸೊ ಇವತ್ತು ನಾನು ಹೇಳಬೇಕಾಗಿರೋದು ಪ್ಲೀಸ್ ನೀವು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಈ ಸಿನಿಮಾನ ಒಂದು ಜರ್ನಿನ ಒಂದು ದಾರಿನ ಯಾವ ಥರ ಪ್ರಮೋಟ್ ಮಾಡಿ ಈ ಸಿನಿಮಾನ ನಾವು ಆಡಿಯನ್ಸ್ಗೆ ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ಯಾವ ಥರ ನಾವು ರೀಚ್ ಮಾಡಿಸ್ತೀವಿ ಅನ್ನೋ ದಾರಿ ನನಗೂ ಕನ್ಫ್ಯೂಸ್ಡ್ ಆಗಿದ್ದೀನಿ ನೀವು ಸ್ವಲ್ಪ ಹೇಳಿಕೊಡಿ ನಮಗೆ ಪ್ರತಿಯೊಬ್ಬರೂ ಸೇರಿಕೊಂಡು ಈ ಸಿನಿಮಾನ ರೀಚ್ ಮಾಡ ಇದೇ ಇವತ್ತಿನ ಉದ್ದೇಶ ಆಮೇಲೆ ಇದೇ ಥರ ನನ್ನ ಬರ್ಡೇನ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಬೇಕಾಗಿತ್ತು ಅನ್ನೋದು ಸರ್ ಆಸೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ವೆರಿ ಮಚ್ ಫಾರ್ coming ಥ್ಯಾಂಕ್ ಯು ಇವಾಗ ಸಿನಿಮಾನ ನಾವು ಏಯ್ಟಿ ಫೈವ್ ಪರ್ಸೆಂಟಿಂದ ನೈಂಟಿ ಪರ್ಸೆಂಟ್ ಮುಗಿಸಿದ್ವಿ ನಾವು ನನ್ನ ಹಠ ಏನಂದರೆ ರೈಟ್ ಟೈಮಲ್ಲಿ ಬರಬೇಕು ಪ್ಲೇಸ್ಮೆಂಟ್ ಆಫ್ ಅ ಹೀರೋ ಇದೆಯಲ್ಲ ಪ್ಲೇಸ್ಮೆಂಟ್ ಆಫ್ ಅ ಫಿಲ್ಮ್ ಇದೆಯಲ್ಲ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ನನ್ನ ಪ್ರಕಾರ ನಾನು ಯಾರು ಗೈಡೆನ್ಸು ನಾನು ತೊಗೋತಾ ಇಲ್ಲ ಯಾಕಂದರೆ ಇಲ್ಲ ಇವತ್ತು ಒಂದು ಜರ್ನಿನ ನಾವು ನೀಟಾಗಿ ಪ್ಲೇಸ್ ಮಾಡಬೇಕು ನಾವು ಒಂದು ಸಿನಿಮಾ ಒಂದು ಲೈಫ್ನ ಲೈಕ್ ಡಿಸೈಡ್ ಮಾಡುತ್ತೆ ಒಂದು ಡೆಸ್ಟಿನಿ ಬರಿ ಬರಿಬೇಕು ನಾವು ನನ್ನನ್ನು ನಂಬ್ಕೊಂಡು ನನ್ನ ಟೀಮ್ ಮೆಂಬರ್ಸು ಪ್ರತಿಯೊಬ್ಬರಿಗೂ ಆಸೆ ಏನಂದರೆ ಈ ಸಿನಿಮಾ ರೈಟ್ ಪ್ಲೇಸ್ಮೆಂಟ್ ಬರಬೇಕು ಸೊ ಅದಕ್ಕೆ ಒಂದು ಕೊಲಾಬ್ರೇಷನ್ ಬೇಕಾಗಿತ್ತು ನನಗೆ ಪ್ರೆಸೆಂಟರ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ನನಗೆ ಸೊ ಆ ಟೈಮಲ್ಲಿ ಸರ್ ಬಂದ ಮೇಲೆ ಇವತ್ತು ನಾವು ಡಿಸೈಡ್ ಮಾಡ್ತಿದ್ದೀವಿ ಈ ಥರ ಒಂದು ಮಾಡಬೇಕು ಅಂತ ಸೊ ಸಿನಿಮಾ ನೈಂಟಿ ಪರ್ಸೆಂಟ್ ಮುಗಿಸಿದ್ವಿ ನಾನು ತುಂಬ ಏನಂದರೆ ಆ್ಯಕ್ಷನ್ ಸ್ಪೀಕ್ ಲೌಡರ್ ದನ್ ವರ್ಡ್ಸ್ ನಾನು ಕಂಟೆಂಟ್ ಮಾತಾಡುತ್ತೆ ನನ್ನ ಡೈರೆಕ್ಟರ್ ಸರ್ ಮಾಡಿರೋ ಕಂಟೆಂಟ್ ಮಾತಾಡಬೇಕು ಅದು ಎರಡು ವರ್ಷದ ಹಿಂದೆ ಆಗಿರಲಿ ಎರಡು ವರ್ಷದ ಮುಂದೆ ಆಗಿರಲಿ ಏ ಆಗಿರಲಿ ಏ ಇಲ್ಲದೇ ಆಗಿರಲಿ ಕಂಟೆಂಟ್ ಮಾತಾಡುತ್ತೆ ನಾನು ಕಂಟೆಂಟ್ ನಾನು ನಂಬ್ಕೊಂಡು ಸಿನಿಮಾ ಮಾಡಿದ್ದೀನಿ ನಾನು ನನ್ನನ್ನು ನಂಬ್ಕೊಂಡು ಸಿನಿಮಾ ಮಾಡಿಲ್ಲ ಕಂಟೆಂಟ್ ಆ ಕಂಟೆಂಟಿಗೆ ಬೇಕಾಗಿರೋವಂಥ ಒಂದು ಪಾತ್ರ ಬೇಕಾಗಿತ್ತು ಆ ಪಾತ್ರನ ನಾನು ಮಾಡಿದ್ದೀನಿ ಅದಕ್ಕೆ ಏನೇನು ಯಾರ್ಯಾರು ಏನೇನು ಒಂದು ಕಲರ್ ಕೊಡಬೇಕೋ ಪ್ರತಿಯೊಬ್ಬರು ನನ್ನ ಕಲರ್ ಕೊಟ್ಟಿದ್ದಾರೆ ಇವಾಗ ಒಳಗಡೆ ನಾವು ಸಿಸ್ಟರ್ ಮಾತಾಡ್ತಿದ್ವಿ ದ ಫಸ್ಟ್ ಡೈಲಾಗ್ ನಾನು ಒಂದು ಬಿಸ್ನೆಸ್ ಟ್ರೈಲರ್ ಮಾಡಿದ ಮೇಲೆ ಸರ್ ನನಗೊಂದು ಸೆಂಟೆನ್ಸ್ ಹೇಳಿದ್ರು ಐ ವಿಲ್ ಪೇಂಟ್ ದ ಸಿಟಿ ರೆಡ್ ಅಂತ ಹೇಳಿದ್ರು ನಾನು ಈ ಸಿಟಿನ ರೆಡ್ಡಾಗಿ ಪೇಂಟ್ ಮಾಡ್ತೀನಿ ಅಪ್ಪ ಈ ಸಿನಿಮಾ ಪ್ರೆಸೆಂಟ್ ಮಾಡಿದಾಗ ಅಂತ ಹೇಳಿದ್ರು ಫಸ್ಟ್ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದು ಸರ್ ಇದೆ ಇದು ಜನ್ರಲಿ ನನ್ನ ಸಿಸ್ಟರ್ ನೀಟಾಗಿ ಒಂದು ವಿವರಣೆ ಕೊಟ್ಟರು ಏನಂದರೆ ಇದು ಬಂದು ಲವ್ ಸಿನಿಮಾ ಅಂದರೆ ಈ ಥರ ಒಂದು ಸಿನಿಮಾ ಏನೋ ಈ ಥರ ಇದೆ ಅಂತ ಹೇಳಿದರು ರೊಮ್ಯಾನ್ಸ್ ರೊಮ್ಯಾನ್ಸ್ ಸಿನಿಮಾ ಆ ಥರ ನನಗೆ ಏನಂದರೆ ನನ್ನ ಸಿನಿಮಾನ ಸರ್ ನಾನು ತೆಗೆದಿರೋ ವಿಜುವಲ್ಸ್ ಆಗಿರಲಿ ನಾವು ಶೂಟ್ ಮಾಡಿರೋ ಅಂಥ ಒಂದು ವಿಷುವಲ್ಸ್ ಆಗಿರಲಿ ವಿ ವರ್ ರೈಟ್ ಟೈಮ್ ನನ್ನ ಪ್ರಕಾರ ಆ ವಿಷುವಲ್ಗೆ ಇವಾಗ ಬಂದಿದೆ ಯಾಕೆ ನಾವು ಅವಹೆಡ್ ಆಗೇ ತೆಗ್ದಿದ್ವಿ ನಮ್ಮಲ್ಲಿರೋ ಒಂದು ಬಜೆಟಲ್ಲಿ ನಮ್ಮ ಒಂದು ಹೀರೋಗೊಂದು ಮಾರ್ಕೆಟ್ ಇದೆ ಆ ಮಾರ್ಕೆಟಲ್ಲೇ ಶೂಟ್ ಮಾಡಿದ್ವಿ ನಾವೇನು ತುಂಬ ಏನು ತುಂಬ ದೊಡ್ಡ ಫಿಲ್ಮ್ ಮಾಡಿದ್ದೀವಿ ಅಂತ ನಾನು ಹೇಳ್ತಲ್ಲ ನಾನು ಹೇಳ್ತಾ ಬಜೆಟ್ ಮಾತಾಡಬಾರ್ದು ನನ್ನ ಸಿನಿಮಾ ಮಾತಾಡಬಾರ್ದು ಇದು ಐಡಿಯಾ ನನ್ನಷ್ಟೇ ಸಿನಿಮಾ ಬೇರೆ ಸದ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರೆಸೆಂಟ್ ಮಾಡಬೇಕನ್ನೋ ಐಡಿಯಾ ಇದೆ ಅದು ಸರು ನಾವೆಲ್ಲ ಕೂತ್ಕೊಂಡು ಫಸ್ಟ್ ಶೂಟಿಂಗ್ ಜಸ್ಟ್ ವೆರಿ ಮಿನಿಮಲ್ ಡೇಸ್ ಇದೆ ನಮ್ಗೆ ಶೂಟಿಂಗು ಅದನ್ನು ಮುಗಿಸಿ ಅದನ್ನು ಪ್ರೆಸೆಂಟ್ ಮಾಡೋ ಟೈಮಲ್ಲಿ ಡೇಟು ಪ್ಲಸ್ ಅಟ್ ದ ಸೇಮ್ ಪಾಯಿಂಟ್ ಆಫ್ ಟೈಮ್ ಏನಾದರೂ ಒಂದು ಅಪ್ಡೇಟ್ಗಳಿದ್ದರೆ ಈ ಥರ ಅಪ್ಡೇಟ್ ನಾನು ನಿಮ್ಗೆ ಡೈರೆಕ್ಟಾಗಿ ಕೊಡ್ತೀನಿ ನಾನು ನೀವು ಸಪೋಸ್ ರಿವೈಂಡ್ ಮಾಡಿ ಫಸ್ಟು ಟೈಟಲ್ ಟೀಸರ್ ರಿಲೀಸ್ ಆದಾಗ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಅದು ತುಂಬ ಜನ ನನಗೆ ಕಮೆಂಟ್ ಮಾಡಿದೆ ನಾನು ಮ್ಯೂಸಿಕ್ ಡೈರೆಕ್ಟ್ರ್ ಬಗ್ಗೆ ಒಂದು ಕಮೆಂಟ್ ಮಾಡಿದೆ ಹೀ ವಿಲ್ ಬಿಕಮ್ ಒನ್ ಸೆನ್ಸೇಷನ್ ಅಂತ ನಾನು ಹೇಳಿದ್ದೆ ಅದು ನನ್ನ ಇಂಟ್ಯೂಷನ್ ನನ್ನ ಆಸೆ ನಾನೇನೋ ಮಾಡಿದ್ದೀನಿ ಅಂತ ನಾನು ಹೇಳಿ ನನಗೆ ನನ್ನ ಮ್ಯೂಸಿಕ್ ಡೈರೆಕ್ಟ್ರ್ ಮೇಲೆ ನನ್ನ ಟೀಮ್ ಮೇಲೆ ನನ್ನ ಡೈರೆಕ್ಟ್ರ್ ಮೇಲೆ ನನ್ನ ಎಡಿಟ್ರ್ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದರೆ ನಾನು ಯಾಕೆ ಸಿನಿಮಾ ಮಾಡಿ ನನಗೆ ನಂಬಿಕೆ ಇದೆ ಅವ್ರು ಮಾಡ್ತಾರೆ ಅದನ್ನು ಅವ್ರ ಕೆಲಸದಲ್ಲಿ ತೋರಿಸಿದ್ರು ನಿಜ ಹೇಳಬೇಕಂದ್ರೆ ಅದಕ್ಕೆ ನಾನು ಒಂದು ಸತಿನೂ ಆಪ್ಷನ್ ಆಗು ಇನ್ನೊಂದು ಟ್ಯೂನು ಕೇಳಿಲ್ಲ ನಾನು ಐ ಟ್ರಸ್ಟ್ ಮೈ ಟಿ ಸರ್ ಯಾವುದೇ ಸಿನಿಮಾ ಮಾರು ಅದು ನನ್ನ ಸಿನಿಮಾ ನನ್ನ ನಂದದು ನನಗೆ ಸಿನಿಮಾ ನಂದು ಆ ಥರ ನಾನು ಚಿಕ್ಕ ವಯಸ್ಸಿಂದ ಆ ಥರ ಬೆಳೆದಿದ್ದೀನಿ ನಮ್ಮ ತಂದೆಯಿಂದ ಆಗಿರಲಿ ನನಗೆ ನನ್ನ ಚಿಕ್ಕ ವಯಸ್ಸಿಂದ ನಾನು ಬೇರೆ ಪ್ರೊಫೆಷನಾಗೆ ಯೋಚನೆ ಮಾಡಿಲ್ಲ ನಾನು ಸಿನಿಮಾ ಒಂದೇ ಆ ಪರ್ದೇನ ಏನಾದರೂ ಮಾಡಿ ನನ್ನ ನನ್ನ ಕೈಲಿ ಆದಷ್ಟು ಒಂದು ಕಲರ್ ತುಂಬಿಸ್ಬೇಕು ಅದಕ್ಕೆ ಅನ್ನೋದು ಸೊ ಮುದ್ದೋಲ್ ಮಾತ್ರ ಅಲ್ಲ ಇದಾದ ಮೇಲೆ ಯಾವುದೇ ಸಿನಿಮಾ ಬಂದರೂ ನಮ್ಮ ಐಡಿಯಾ ಇದೇ ಇರುತ್ತೆ ಬಟ್ ಇಷ್ಟು ಡಿಲೇ ಆಗೋಲ್ಲ ಇದು ಒಂದು ಭರವಸೆ ನಾನು ಕೊಡ್ತೀನಿ ಬಿಕಾಸ್ ಇವಾಗ ನನಗೆ ಬೇಕಾಗಿದ್ದು ನಾನು ಹೇಳಿದ್ನಲ್ವ ಕೊಲಾಬ್ರೇಷನ್ಸ್ ಆದಷ್ಟು ನಮಗೆ ವರ್ಕ್ ಮಾಡೋಕೆ ಒಂದು ಸ್ಪೇಸ್ ಸಿಗಬೇಕು ನಮಗೆ ಒಂದು ಜರ್ನಿ ಮಾಡೋಕ್ಕೆ ಸ್ವಲ್ಪ ಈಸಿ ಆಗಬೇಕು ನಮಗೂ ಪಾಪ ಒಳ್ಳೆ ಡೈರೆಕ್ಟ್ ಅವ್ರಿಗೆ ನಾವು ಒಳ್ಳೆ ಪರದೆ ಕೊಡಬೇಕು ಒಳ್ಳೆ ಪ್ರೆಸೆಂಟ್ ಮಾಡಬೇಕಲ್ವಾ ತೊಗೊಂಡೋಗಿ ನಾವು ಇವಾಗ ನಿಮ್ಮನ್ನು ಕರಿ ಕರಿಬೇಕಾ ಕರಿ ಕರಿಬೇಕಂದ್ರೆ ಒಂದು ಮೆಸೇಜ್ ಮಾಡಲೇಬೇಕಲ್ಲ ಆ ಮೆಸೇಜ್ ಇವತ್ತು ನನಗೆ ಬಂದಿದೆ ಟು ರೀಚ್ ದ ಆಡಿಯನ್ಸ್ ಇವತ್ತು ಒಬ್ಬರು ಕೈ ಜೋಡಿಸಿದ್ದಾರೆ ಆ್ಯಂಡ್ ಇಲ್ಲಿ ತುಂಬ ಟ್ರಸ್ಟ್ ಇದೆ ಮೋರ್ ದೆನ್ ಟ್ರಸ್ಟು ಫ್ಯಾಮಿಲಿ ಇದೆ ಇವಾಗ ನಿಮಗೂ ನಮಗೂ ಎಷ್ಟು ವರ್ಷದ ಒಡನಾಟ ಇವತ್ತು ಸರ್ ಕೈ ಜೋಡಿಸಿದ್ದಾರೆ ಅಂದಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನನಗೆ ಒಳ್ಳೆ ಪರಿಸ್ಥಿತಿನೇ ಇದೆ ನನಗೇನು ಕೆಟ್ಟದಾನಂತೂ ಏನೂ ಕಾಣಿಸ್ತಾ ಇಲ್ಲ ಇಲ್ಲೂ ನಾನು ಯಾವತ್ತೂ ಹೇಳ್ತೀನಿ ಕನ್ನಡ ಇಂಡಸ್ಟ್ರಿ ವಿ ಆರ್ ಆಲ್ವೇಸ್ ಗುಡ್ ನಾನು ಯಾವ ಥರ ಮಾತಾಡಬೇಕಂದ್ರೆ ನೀವು ಪ್ರಮೋಟ್ ಮಾಡೋ ರೀತಿನ ಪಾಸಿಟಿವ್ ಆಗಿ ಪ್ರಮೋಟ್ ಮಾಡಿಬಿಟ್ರೆ ನಮ್ಮ ಇಂಡಸ್ಟ್ರಿದು ಅದು ಏನೇನು ನೆಗೆಟಿವ್ ಮೈನಸ್ಗಳು ಏನೇನಂತ ಒಂದು ರೂಮರ್ ನಾನು ಅದನ್ನು ರೂಮರ್ ಅಂತಲೇ ಕರಿತೀನಿ ಆ ರೂಮರ್ ಮರ್ತೋಗ್ತಾರೆ ಫ್ಯಾಕ್ಟ್ಸ್ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮ್ಮ ಇಂಡಸ್ಟ್ರಿ ಯಾವತ್ತೂ ಕುಗ್ಗಿಲ್ಲ ಕುಗ್ಗೋದು ಇಲ್ಲ ನನ್ನ ಮೈಂಡಲ್ಲಿ ನನ್ನ ಮೈಂಡ್ಸೆಟ್ ಇಷ್ಟೇ ಇದೆ ಸರ್ ಸರ್ಪ್ರೀಸ್ ಸರ್ಪ್ರೀಸ್ ದಿ ಸರ್ ಸಿ ಫಸ್ಟು ನಾನು ತುಂಬ ನಂಬೋದೇನಂದರೆ ಒಂದು ಸ್ಕ್ರಿಪ್ಟ್ ಸೆಲೆಕ್ಷನ್ನು ನಾನು ಪಾತ್ರವಾಗಿ ಮಾಡಿದಾಗ ಅದು ನಾನು ಫಸ್ಟು ನನಗೆ ತುಂಬ ಇಷ್ಟ ಆಗಬೇಕು ಸೊ ನನಗೆ ನಿದ್ದೆ ಬರಬಾರ್ದು ನನಗೆ ನಾನು ನನ್ನ ಅದು ಸೊ ನನಗೆ ಈ ಕಥೆನ ಫಸ್ಟ್ ಆ್ಯಕ್ಚುಲಿ ಅವ್ರು ವೆರಿ ಫಸ್ಟ್ ಫಾರ್ಟಿ ಮಿನಿಟ್ಸ್ ಹೇಳಿದ್ರು ನನಗೆ ನೈಟ್ ಟೆನ್ ತರ್ಟಿಗೆ ಐ ಕುಡ ಸ್ಲೀಪ್ ನನ್ನ ಇದ್ದೇ ಬರಲಿಲ್ಲ ನನಗೆ ನೆಕ್ಸ್ಟ್ ಡೇ ಪಾಪ ನಾನು ಚೆನ್ನೈಗೆ ಹೋಗಬೇಕಾಗಿತ್ತು ಬಸ್ ಹಿಡ್ಕೊಂಡು ಚೆನ್ನೈಗೆ ಬಂದು ನನ್ನ ಕತೆ ಹೇಳಿದ್ದರು ದೆನ್ ಆವಾಗ ನಾನು ಡ್ಯಾಡಿ ಹತ್ರ ಹೋಗಿ ನನಗೊಂದು ನನಗೆ ಈ ಥರ ಒಂದು ಸಬ್ಜೆಕ್ಟ್ ತುಂಬ ಇಷ್ಟ ಆಗಿದೆ ನನಗೆ ಒಂದು ಸರಿ ಜಸ್ಟ್ ಒಂದು ರಫ್ತಾಗಿ ನೀವು ಸ್ವಲ್ಪ ಒಂದು ಐಡಿಯಾ ಕೊಡಿ ನನಗೆ ಬಟ್ ಐ ನೋ ವಿ ಹ್ಯಾವ್ ಟು ಡಿಸ್ಕಸ್ ಅಂತ ಹೇಳಿದ ತಕ್ಷಣ ಡ್ಯಾಡಿ ನೀನು ನಾವು ತ್ರಿವಿಕ್ರಮ ಆದಮೇಲೆ ಒಂದು ಒನ್ ಇಯರ್ ಗ್ಯಾಪ್ ಆದಮೇಲೆ ನಾನು ಅನೌನ್ಸ್ ಸಿನಿಮಾ ಇದು ಇವತ್ತು ನಾವು ಒಂದು ಜರ್ನಿ ಶುರು ಮಾಡಿದಾಗ ಅದೆಲ್ಲೂ ಸ್ಟಾಪ್ ಆಗಬಾರ್ದು ನನಗೆ ಅನಲೈಸೇಷನ್ ತುಂಬ ಒಬ್ಬ ಹೀರೋ ಐ ಮೀನ್ ನನಗೆ ನನಗೆ ಆ ಮಾರ್ಕೆಟ್ ಗೊತ್ತಿರಬೇಕು ಬಿಸ್ನೆಸ್ ಫ್ಯಾಕ್ಟ್ಸ್ ಗೊತ್ತಿರಬೇಕು ಆಡಿಯನ್ಸ್ಗೆ ಏನು ಇಷ್ಟ ಆಗ್ತಿದೆ ಗೊತ್ತಿರಬೇಕು ಮೀಡಿಯಾದಲ್ಲಿ ಯಾವ ಥರ ಮಾತಾಡಬೇಕು ಅನ್ನೋದು ಒಂದು ನಾವು ಕಲಿಬೇಕು ನಾವು ಅದನ್ನು ನಾನು ಸ್ಲೋ ಸ್ಟಡಿ ಮಾಡ್ತಿದ್ದೀನಿ ಯಾಕಂದರೆ ನಾವು ಬಂದು ಇವತ್ತು ಏನೇ ಮಾತಾಡಿದ್ರು ಇದು ಬಂದು ರೆಕಾರ್ಡೆಡ್ ಇದು ಬಟ್ ತುಂಬ ಹೀರೋಸ್ಗೆ ಅದು ಎರಡನೇ ಸಿನಿಮಾ ಏನು ಮಾತಾಡೋದು ಹುಡುಕಿದ್ರು ಇವತ್ತು ಸಿಗೋಲ್ಲ ಸೊ ನಮ್ಮದು ಪ್ರತಿಯೊಂದು ರೆಕಾರ್ಡೆಡ್ ಆಗ್ತಿದೆ ನಾವು ಸೊ ಎವ್ರಿ ಫಿಲಮ್ ನಾವು ಇಸ್ ಅ ಮೈಲ್ ಸ್ಟೋನ್ ನನಗೆ ಪ್ರತಿಯೊಂದು ಹೆಜ್ಜೆನು ನನಗೆ ಮೈಲ್ ಸ್ಟೋನ್ ಆಗಬೇಕು ಸೊ ಈ ಥರ ಒಂದು ಸಬ್ಜೆಕ್ಟ್ನ ತೊಗೊಂಡೋಗಿ ಮಾತಾಡಿದಾಗ ತುಂಬ ಓಪನ್ ಆಗಿ ಹೇಳ್ತೀನಿ ಟೈಟಲ್ ಕೊಟ್ಟಿದ್ದೆ ಡ್ಯಾಡಿ ಆಮೇಲೆ ಸರ್ ಹತ್ರನೂ ಸ್ವಲ್ಪ ಡಿಸ್ಕಸ್ ಮಾಡಿದ್ರು ಸೊ ಈ ಥರ ಮಾಡ್ಕೊಳ್ಳಿ ಅಂತೇಳಿ ಈ ಥರ ಏನಾದಿದ್ರೆ ಮಾಡಿ ಅಂತ ಆ್ಯಂಡ್ ನನ್ನ ಪ್ರಕಾರ ಜಸ್ಟ್ ಒನ್ ಅವರ್ ಟೂ ಅವರ್ಸ್ ಮಾತಾಡಿದ್ರೆ ಒಂದು ಐಡಿಯಾ ಕೊಟ್ಟರು ಈ ಥರ ಮಾಡಿ ಅಂತ ಅದಾದಮೇಲೆ ನಾವು ಫಾಲೋ ಅಪ್ ಮಾಡ್ಕೊಂಡ್ವಿ ನಾವು ನಾವು ಮಾಡೋಣ ಬಿಕಾಸ್ ಇವತ್ತು ಈ ಕುರ್ಚಿ ಬಂದು ಅದು ನಂದಾಗಿರ್ಬೇಕು ಇಲ್ಲ ಸರದಾಗಿರಬೇಕು ಇಲ್ಲ ನಮ್ಮ ಟೀಮ್ದಾಗಿರ್ಬೇಕು ನೀವು ರವಿ ಸರ್ ಮಗ ರವಿ ಸರ್ ಇರೋದಕ್ಕೆ ಹಿಟ್ಟಾಗೋಯಿತು ಅನ್ನೋ ಒಂದು ಇನ್ಫ್ಲೂಯೆನ್ಷಿಯಲ್ ಮಾರ್ಕೆಟಿಂಗ್ ಆಗೋಯಿತು ಅಂದರೆ ಆಮೇಲೆ ನಮ್ದಾಗ ನಮ್ಮದೇನು ಉಳ್ಕೊಳ್ಳೋಲ್ಲ ನಮ್ಮ ಹತ್ರ ಸೊ ವಿ ವಾಂಟ್ ಟು ಡೂ ಬೈ ಆರ್ ಸೆಲ್ಸ್ ಆ ಹಠ ನಮ್ಮಲ್ಲಿದೆ ಸೊ ಅದಕ್ಕೆ ನಾವು ಈ ಥರ ಒಂದು ಚರ್ಚೆ ಮಾಡಿ ಡ್ಯಾಡಿ ಹತ್ರ ಆಬ್ವಿಯಸ್ಲಿ ಸಜೆಷನ್ಸ್ ಇಲ್ಲದೆ ನಾನು ಮುಂದೆ ಹೋಗಲ್ಲ ಟೈಟಲ್ ನಮ್ಮ ತಂದೆ ಕೊಟ್ಟಿದ್ದೆ ಸರ್ ಫಸ್ಟ್ ಸಣ್ಣ ನ್ಯೂಸ್ ನೋಡಿದಾಗ ಹೇಳ್ತಾ ಇದ್ದೀವಿ ಒಬ್ಬ ಪರ್ಫಾರ್ಮರ್ನ ನೀವು ನೋಡ್ತೀರಾ ಸರ್ ಅದು ನನಗೆ ಫಸ್ಟ್ ಫಸ್ಟು ನನ್ನ ಕತೆ ಕೇಳಿದಾಗ ನಾನು ಡೈರೆಕ್ಟರ್ನ ಕೇಳಿದ್ದು ಅವರು ನನಗೆ ಹೇಳಿದ್ದು ನೀವು ನೀವು ಯಾವ ಪರ್ಫಾರ್ಮರ್ ಸರ್ ಆ ಪರ್ಫಾರ್ಮೆನ್ಸ್ನ ನಾವು ಆಚೆ ಥರ ಆಮೇಲೆ ನಮ್ಮ ಸಿನಿಮಾ ಆ್ಯಕ್ಷನ್ ಸಿನಿಮಾ ಅಂದ್ಕೊಂಡಿರ್ತೀರಾ ಬಟ್ ಅದರಲ್ಲಿರೋ ಎಮೋಷನ್ ಮಿಲ್ ಸ್ಟ್ಯಾಂಡರ್ಡ್ ಸರ್ ಕನ್ಫರ್ಮ್ ಇದ್ರದ ರಿಯಾಕ್ಷನ್ ಟು ಇಯರ್ಸ್ ಬ್ಯಾಕೇ ನಾವು ಮಾಡ್ಕೊಂಡ್ವಿ ಆ್ಯಕ್ಚುಲಿ ಬಟ್ ಅದು ನಾವು ಅದು ಹಿಡನ್ ದಟ್ಸ್ ಅ ಹಿಡನ್ ಸ್ಟೋರಿ ಆಫ್ ಮೀ ಮೈ ಟೀಮ್ ಇಡೀ ತಂಡ ಅದು ನನ್ನ ರಿಯಾಕ್ಷನ್ ಏನಂದರೆ ಒಬ್ಬ ಹ್ಯೂಮನ್ಗೆ ಎಷ್ಟು ಬೆಳೆ ಕೊಡ್ತೀನಿ ಒಂದು ಡಾಗ್ಗೂ ನಾನು ಅಷ್ಟೇ ಅದೇ ರೆಸ್ಪೆಕ್ಟ್ ಕೊಡೋದು ಸೊ ನಾನು ನನ್ನ ದಾರಿಯಲ್ಲಿ ಹೋಗ್ತಾ ಇದ್ದೀನಿ ನಾನು ನ್ಯೂಸ್ ತುಂಬ ನೋಡೋಲ್ಲ ನನಗೊಂದು ಪ್ರಿನ್ಸಿಪಲ್ಸ್ ಇದೆ ನನ್ನದು ಒಂದು ಎಥಿಕ್ಸ್ ಇದೆ ಆ ಎಥಿಕ್ಸ್ ಮೇಲೆ ನನ್ನ ಜೊತೆಗೆ ಯಾರು ಸೇರ್ಕೋತಾರೋ ಅವರು ಅದೇ ಕೆಲಸ ಮಾಡ್ತಾರೆ ಇಲ್ಲಾಂದರೆ ನನಗೇನು ಅನಿಸುತ್ತೋ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಸರ್ ಸ್ಟೋರಿ ಸರ್ ನಾನು ಚೂಸ್ ಮಾಡೋದು ಸ್ಟೋರಿ ನಾನು ನಾಳೆ ಲವ್ ಸ್ಟೋರಿ ಮಾಡೋಲ್ಲ ಅಂತ ನಾನು ಹೇಳಿಲ್ಲ ಸೊ ನೀವು ಆ ಥರ ಬರಿಬೇಡಿ ನಾನೊಂದು ಒಳ್ಳೆ ಲವ್ ಸ್ಟೋರಿನೂ ಮಾಡ್ತೀನಿ ನಾನು ನನಗಿಂದ ಅದು ಏನೋ ನನ್ನ ಕಲರು ಎಲ್ಲ ನೋಡಿ ಎಲ್ಲ ನೋಡಿ ಅವ್ರು ಆ್ಯಕ್ಷನ್ ಸಿನ್ಮಾ ಆ್ಯಕ್ಷನ್ ಸಿನ್ಮಾ ಅಂತ ನನಗೆ ಆಸೆ ಅಲ್ಲ ಈ ಟೋಲ್ಡ್ ದ ಗುಡ್ ಸ್ಟೋರಿ ನನಗೆ ಆ ಸ್ಟೋರಿ ಎಲ್ಲ ಪರ್ಫಾರ್ಮೆನ್ಸ್ ಆ್ಯಂಗಲ್ಲು ನಮಗೇನೇನು ಎಲಿಮೆಂಟ್ಸ್ ಬೇಕು ಇದು ಆಡಿಯನ್ಸ್ಗೆ ಇಷ್ಟ ಆಗ್ಬೋದು ಆ್ಯಂಡ್ ನನಗೂ ಅದೇನಂದರೆ ಐ ವಾಂಟ್ ಟು ಪರ್ಫಾಮ್ ಒಬ್ಬ ಆ್ಯಕ್ಟ್ರಿಗೆ ಏನಂದರೆ ನಾನು ಆ್ಯಕ್ಟ್ ಮಾಡಬೇಕು ಸರ್ ನಾನು ಅಲ್ಲಿ ಹೀರೋ ಅಲ್ಲ ಆ ಪಾತ್ರಕ್ಕೆ ನಾನು ಒಂದು ಪರ್ಫಾರ್ಮೆನ್ಸ್ ಕೊಡಬೇಕಲ್ಲಿ ಅದಕ್ಕೆ ಟ್ರೈನಿಂಗ್ ಬೇಕು ನನಗೆ ಆ ಟ್ರೈನಿಂಗ್ ಅವರೇ ಮಾಡಿಸಿದರು ಪ್ರತಿಯೊಂದು ಟ್ರೈನಿಂಗ್ ಅವರೇ ಮಾಡಿದ್ದಾರೆ ಆಮೇಲೆ ನನಗೆ ಆ ಮುಜುಗರ ಇರಲಿಲ್ಲ ಸೊ ನನಗೆ ಅದು ಬೇಕು ನನಗೊಬ್ರು ಹೊಡಿಬೇಕು ನನಗೆ ನನಗೆ ಬಟರ್ ಮಾಡೋರು ಬಿಸ್ಕೆಟ್ ಹಾಕೋರು ಬೇಡ ನನಗೆ ನನಗೆ ಉಗಿಬೇಕು ನನಗೆ ಸೆಟ್ಟಲ್ಲಿ ಬಂದು ಇಲ್ಲ ಈ ಥರ ಮಾಡಿ ಅಂತ ಹತ್ತು ಸತಿ ಮಾಡಿಸ್ಬೇಕು ಬೆಳಿಬೇಕು ಸರ್ ಆ ಗ್ರೋತ್ಗೆ ಇಂಥವ್ರು ಬರಬೇಕು ನನಗೆ ಅಂತ ನನಗೆ ತುಂಬ ಆಸೆ ಇತ್ತು ಸೊ ಐ ಚೂಸ್ ದ ಸ್ಟೋರಿ ಸರ್ ನಾಟ್ ದ ಜಾನರ್ ನಾಳೆ ಹಾರರ್ ಸಿನಿಮಾ ಕೊಟ್ಟರು ಮಾಡ್ತೀನಿ ಸರ್ ಕತೆ ಚೆನ್ನಾಗಿತ್ತು ಮಾಡ್ತೀನಿ ಸರ್ ಟ್ಯಾಲೆಂಟ್ ಇರೋ ಕಡೆಗೆ ಹೋಗ್ಬೇಕು ಸರ್ ಅವ್ರ ಟ್ಯಾಲೆಂಟ್ ಇದೆ ಅದು ನಾನು ನಂಬ್ತೀನಿ ಆಮೇಲೆ ಮೋರ್ ದೆನ್ ಟ್ಯಾಲೆಂಟ್ ಏನು ನಾನು ನಂಬ್ತೀನಿ ಅವ್ರನ್ನ ಟ್ರಸ್ಟ್ ವೆರಿ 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 ಇಂಪಾರ್ಟೆಂಟ್ ಸರ್ ನಾಳೆ ಶೂಟಿಂಗ್ ಸ್ಪಾಟ್ ಹೋದಾಗ ಏನು ಶಾರ್ಟ್ ಇಡ್ತಾರೆ ಅದು ಆ ಶಾರ್ಟ್ ಯಾವ ಥರ ಎಕ್ಸಿಕ್ಯೂಟ್ ಆಗುತ್ತೆ ಯಾವ ಥರ ಎಡಿಟ್ ಮಾಡ್ತಾರೆ ನಮಗೆ ಇಂಟ್ರೆಸ್ಟ್ ಇರಬೇಕು ನಾವು ಇಂಟರ್ಫಿಯರ್ ಮಾಡ್ಕೊಂಡು ಹೋಗ್ತಾ ಇರೋಕ್ಕಾಗಲ್ಲ ಪ್ರತಿಯೊಂದು ನಾನು ಪರ್ಫಾರ್ಮ್ ಮಾಡಲ್ಲ ಇದನ್ನ ಮಾಡಲ್ಲ ಅನ್ನೋದೊಂದು ಚರ್ಚೆ ನನ್ನ ಪ್ರಕಾರ ಎಲ್ಲ ಯಂಗ್ಸ್ಟರ್ಸ್ಗೂ ಇದು ಮೈಂಡಲ್ಲಿದೆ ಬ್ಲೆಸ್ಸಿಂಗ್ ಇನ್ ದಿಸ್ ಗೇಸ್ ನನಗೆ ಒಬ್ಬರು ಸುನೋಜ್ ಅಂತ ಹೇಳಿ ಒಬ್ಬರು ಕ್ಯಾಮ್ರಾಮನ್ ಅವ್ರು ರೆಕಮೆಂಡ್ ಮಾಡಿದ್ದು ಫೆಲೋನೇ ಕಾರ್ತಿಕ್ ಸರ್ ಸೊ ಆ ಸುನೋಜ್ ಸರ್ಗೆ ನಾವು ತುಂಬ ಥ್ಯಾಂಕ್ಸ್ ಹೇಳಬೇಕಾದ್ರೆ ಅದು ಕೆ ಸಿ ಯುನಿ ಡಿಸೈಡ್ ಮಾಡಬೇಕು ಬಟ್ ಸರ್ಪ್ರೈಸಸ್ ಅಂತೂ ಇದ್ದೇ ಇರುತ್ತೆ ಈ ಸಿನಿಮಾದಲ್ಲಿ ನನ್ನ ನನ್ನ ಪ್ರಶ್ನೆ ನನ್ನ ಮೈಂಡಲ್ಲಿರೋ ಒಂದು ಪ್ರಶ್ನೆ ನಿಮ್ಮ ಹತ್ರ ಆ್ಯಕ್ಚುಲಿ ಕ್ಯಾಮ್ರಾಗಳು ನಿಮ್ಮ ಹತ್ರ ತಿರುಗಬೇಕಿದೆ ಆ್ಯಕ್ಚುಲಿ ತುಂಬ ಜನ ನಾನೊಂದು ಔಟ್ಪುಟ್ನ ಏನು ಸರ್ಪ್ರೈಸ್ ಆಗಿ ನಾನು ನಿಮ್ಗೆ ಏನು ತೋರಿಸಿದ್ನೋ ಈ ರಿವ್ಯೂ ಮೇಲೆ ನೀವು ಈ ಸಿನಿಮಾನ ಪ್ರಮೋಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ನನಗೆ ನೀವು ರಿವ್ಯೂ ನನಗೇನು ಡೈರೆಕ್ಟಾಗಿ ಹೇಳಲೇಬೇಡಿ ನನಗೇನು ಬೇಜಾರಿಲ್ಲ ಬಟ್ ನೀವು ಪ್ರಮೋಟ್ ಮಾಡೋ ರೀತಿಯಲ್ಲಿ ನನಗೆ ಗೊತ್ತಾಗುತ್ತೆ ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದೆಯಾ ಇಷ್ಟ ಆಗಿಲ್ವಾ ಯಾವ ಥರ ಅಂದ್ರೆ ಪ್ರಮೋಟ್ ಮಾಡ್ತೀರಾ ಅಂತ ಇವತ್ತಿನ ಅಸೆಸ್ಮೆಂಟ್ ಇವತ್ತಿನ ಉದ್ದೇಶ ಇಷ್ಟೇ ಇದ್ದಿತ್ತು ಆ್ಯಂಡ್ ತುಂಬ ಮುದ್ದೋಲಾಗೋಯಿತು ಮೇಜರ್ ಇಲ್ಲೂ ಕೊಲಾಬ್ರೇಷನ್ ನಡೀತೇವೆ ಈ ಕೊಲಾಬ್ರೇಷನ್ ಬಗ್ಗೆಯೂ ಮಾತಾಡಿ ಗುಡ್ ಮೂವಿ ಓನ್ಲಿ ಆ್ಯಂಡ್ ಮೇನ್ ಥ್ಯಾಂಕ್ ಯು ಇನ್ನೊಂದು ಏನಂದರೆ ಮ್ಯಾಮಿಗೆ ಹೇಳಲೇಬೇಕು ಸರ್ ನೈಂಟಿ ನೈನ್ ಪರ್ಸೆಂಟ್ ಓಕೆ ಆಗಿದ್ದರು ಹಂಡ್ರೆಡ್ ಪರ್ಸೆಂಟ್ ಟಿಕ್ ಮಾರ್ಕ್ ಕೊಟ್ಟಿದ್ದು ಮ್ಯಾಮ್ ನನಗೆ ಸೊ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಫಾರ್ ದ ಸಪೋರ್ಟ್ ಥ್ಯಾಂಕ್ ಯು ವೆರಿ ವೆರಿ ಮಚ್ ಫಾರ್ ದ ಟೀಮ್ ಬೇರೆ ಏನಾದರೂ ಪ್ರಶ್ನೆಗಳಿದ್ರೆ ನಾನು ಸಿನಿಮಾ ಟೇಕ್ ಓವರ್ ಮಾಡಿಲ್ಲ ಕೊಲಬ್ರೇಟ್ ಮಾಡ್ತೀವಿ ಅಂದರೆ ನಾವು ಫಸ್ಟ್ ಮೂವಿ ಐ ಥಿಂಕ್ ಫಸ್ಟ್ ಒಂದು ನಿಮಿಷ ನೋಡಿದ್ವಿ ಟ್ರೈಲರ್ ನಾನು ನಮ್ಮ ಮಿಸಸ್ಸು ನಮ್ಮ ಜಯಪ್ರಕಾಶ್ ಶೆಟ್ಟಿ ಅವರಿದ್ದಾರೆ ನಾವು ಜನ ನೋಡಿ ನೋಡುವಾಗ ತಕ್ಷಣಕ್ಕೆ ನಮ್ಮ ಮಿಸಸ್ ಫಸ್ಟ್ ಹೇಳಿದ್ರು ದಿಸ್ ಈಸ್ ಗೋಯಿನ್ ಟು ಬಿ ಸೂಪರ್ ಹಿಟ್ ಆ್ಯಂಡ್ ಹಿ ಇಸ್ ಗೋಯ್ ಬಿ ಸೂಪರ್ ಸ್ಟಾರ್ ಆ್ಯಂಡ್ ಹಿ ಈಸ್ ಗೋಯಿನ್ ಬಿ ಫ್ಯೂಚರ್ ಸ್ಟಾರ್ ಜಸ್ಟ್ ಗೋಹೈಟ್ ಬ್ಲೈಂಡ್ಲಿ ಗೋಹೈಟ್ ಇನ್ನು ಮನೆಯಿಂದ ಪರ್ಮಿಷನ್ ಬಂದರೆ ನಾವು ಸುಮ್ಮನೆ ನಿಂತಿರೋ ಸರಿ ಸೂಪರ್ ಫಾಸ್ಟ್ ಆಗಿ ನಾವು ಅವಲೇ ಡಿಸೈಡ್ ಮಾಡಿದ್ವಿ ಆನ್ ದಿಸ್ಟಾಟಲ್ಲಿ ಡಿಸೈಡ್ ಮಾಡಿದ್ವಿ ನೋ ಲೆಟ್ಸ್ ಗೋ ಹೈಟ್ ವಿತ್ ದಿಸ್ ಮೂವಿ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ ಕನ್ನಡ ಇದು ರಿವಲ್ಯೂಷನ್ ಆಗಬೇಕಿಲ್ಲಿ ನಮ್ಮ ತೆಲುಗುವಲ್ಲಿ ತಮಿಳಲ್ಲಿ ಆ ಥರ ಕನ್ನಡದಲ್ಲಿ ಇಲ್ಲ ತುಂಬ ವ್ಯಾಕ್ಯೂಮ್ ಇದೆ ಯಾವುದೋ ಕಾರಣಕ್ಕಿರ್ಬೋದು ಇಲ್ಲಿ ಕಮ್ಯುನಿಕೇಟ್ ಆಗ್ತಾಯಿಲ್ಲ ಏನೇ ದೊಡ್ಡ ಮೂವಿ ಬಂದರೂ ಕೂಡ ಮೂವಿ ತುಂಬ ಚೆನ್ನಾಗಿದೆ ನಾನು ತುಂಬ ಚೆನ್ನಾಗಿ ಮೂವೀಸ್ ನೋಡಿದೆ ಅದು ಕಮ್ಯುನಿಕೇಷನ್ ಆಗ್ತಾಯಿಲ್ಲ ಎರಟೈನ್ಮೆಂಟ್ ಕೊಡ್ತಾ ಇಲ್ಲ ಕಮ್ಯುನಿಕೇಟ್ ಆಗಿಲ್ಲ ಅಂದರೆ ಪಬ್ಲಿಕ್ ಗೊತ್ತಾಗಲ್ಲ ಪಬ್ಲಿಕ್ ಗೊತ್ತಾಗಲ್ಲ ಅಂದರೆ ಪಬ್ಲಿಕ್ ನೋಡಲಿಕ್ಕೆ ಆಗೋದಿಲ್ಲ ಸೊ ದೊಡ್ಡ ದೊಡ್ಡ ಬ್ಯಾನರ್ಸ್ ದುಡ್ಡವರಿದ್ರು ಮಾತ್ರ ಬ್ಯಾನರ್ ಮಾಡಿದ್ರೆ ಎಂಥ ಮೂವಿಯಾದ್ರು ನೋಡಿಬಿಡ್ತಾರೆ ಈ ಸಣ್ಣ ಸಣ್ಣ ಮೂವಿ ನೋಡಲಿಕ್ಕೆ ಆಗ್ತಾಯಿಲ್ಲ ದಟ್ಸ್ ವೇರ್ ಐ ಕೆ ಇನ್ ಐ ಎಟ್ ಈ ಸಣ್ಣ ಸಣ್ಣ ಡೈರೆಕ್ಟರ್ಸ್ ಆಗಲಿ ಅಪ್ಕಮಿಂಗ್ ಡೈರೆಕ್ಟರ್ಸ್ ಆಗಲಿ ಅಪ್ಕಮಿಂಗ್ ಆ್ಯಕ್ಟರ್ಸ್ ಆಗಲಿ ಲೆಟ್ಸ್ ಇಸ್ ಪುಷ್ ಎಡಿ ಅವ್ರನ್ನೆಲ್ಲ ಪುಷ್ ಮಾಡಿದ್ರೆ ಕನ್ನಡ ಒಂದು ರೆವಲ್ಯೂಷನ್ ತಗೊಂಡು ಬರೋಣ ಅಂತ ನಮ್ಮ ಉದ್ದೇಶ ಅದಕ್ಕೋಸ್ಕರ ಮೂರು ತಕ್ಷಣ ನಾನು ಹೇಳಿದೆ ಅಫ್ಕೋರ್ಸ್ ನಾನು ಸ್ವಲ್ಪ ಎಡಿಷನ್ಸಲ್ಲ ಹೇಳಿದ್ವಿ ದಟ್ ತುಂಬ ಸರ್ಪ್ರೈಸಸ್ ಇರುತ್ತೆ ನಿಮಗೆ ನೀವೊಂದು ಐ ಥಿಂಕ್ ಶಿ ಆಸ್ ವೆರಿ ವ್ಯಾಲಿಡ್ ಪಾಯಿಂಟ್ ಇದು ಐ ಮೀನ್ ಟೆಕ್ನಾಲಜಿ ತುಂಬ ಜಾಸ್ತಿ ಇದಾಗಿ ಅಂದರೆ ಅದು ದಿಟ್ ವಿಲ್ ಸೀನ್ ಇನ್ ದಿಸ್ ಮೂವಿ ಆ ಟೆಕ್ನಾಲಜಿ ನಾವು ಯಾವ ಥರ ಬಳಸ್ಕೊಳ್ತಾ ಇದ್ದೀವಿ ಅಂತ ನೀವು ನೋಡ್ತೀರಾ ವಿ ಹ್ಯಾವ್ ಇಂಪ್ರೂವೈಸ್ ಇನ್ ದಟ್ ಆಲ್ಸೋ ಯು ವಿಲ್ ಸಿ ಲಾಟ್ ಇನ್ ದ್ಯಾಟ್ ಇವರು ಮಾಡಿದಂಗೆ ನಾವು ಸ್ವಲ್ಪ ಎಡಿಷನ್ ಎಲ್ಲ ಮಾಡಿದ್ವಿ ಆ್ಯಂಡ್ ಬ್ಯೂಟಿಫುಲ್ ಮೂವಿ ಟು ಈಸ್ ಗೊಂದು ಬಿ ಸೂಪರ್ ಸ್ಟಾರ್ ಅದು ಹಂಡ್ರೆಡ್ ಪರ್ಸೆಂಟ್ ವಾಟ್ ಇಸ್ ರೆಡ್ ಮೆಟ್ ಈ ಸೈಡ್ ವಿಲ್ ಪೇಂಟ್ ದ ಸಿಟಿ ರೈಟ್ ಅಂದರೆ ಬ್ಯಾನರ್ ಕಲರ್ ರೆಡ್ ಇದೆ ಅಲ್ವಾ ಸೊ ವಿ ವಿಲ್ ಪೇಂಟ್ ದ ಸಿಟಿ ರೈಟ್ ಅಂದರೆ ಕಮ್ಯುನಿಕೇಟ್ ಮಾಡ್ತೀವಿ ಅಂದರೆ ಮೂವಿ ಬಂದು ಎಲ್ಲರಿಗೂ ಗೊತ್ತಾಗಬೇಕು ಮೂವಿ ಶುಡ್ ಬಿ ಫೆಸ್ಟಿವಲ್ ನಮ್ಮ ಈ ಪ್ರತಿಯೊಂದು ಮೂವಿ ನಾವು ಪರ್ಟಿಕ್ಯುಲರ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ತಮಿಳ್ನಾಡು ಆಂಧ್ರದಲ್ಲಿ ಅಂತ ಅಲ್ಲೊಂದು ಫೆಸ್ಟಿವಲ್ ಥರ ಇರುತ್ತೆ ಪ್ರತಿಯೊಬ್ಬರು ಮೂವಿನೊಂದು ಫೆಸ್ಟಿವಲ್ ತಗೊಂಡು ನೋಡ್ತಾರೆ ಇಲ್ಲಿ ಮೂವಿ ಬಗ್ಗೆ ಚರ್ಚೆನೇ ಆಗೋದಿಲ್ಲ ಯಾಕಂದರೆ ಪಬ್ಲಿಕ್ ಗೊತ್ತಾಗ್ತಾ ಇಲ್ಲ ಅದಕ್ಕೆ ನಾನು ಅನ್ಕೊಂಡೆ ಫಸ್ಟ್ ಲಾಸ್ಟ್ ಟೈಮ್ ಕೂಡ ನಾವು ಮೀಟಲ್ಲಿ ಅದೇ ಹೇಳಿದೆ ವಿ ವಿಲ್ ಪೇಂಟ್ ದ ಸಿಟಿ ಕನ್ನಡದ ಒಂದು ಮೂವಿ ಅಂದರೆ ಒಂದು ಫೆಸ್ಟಿವಲ್ ಥರ ಇರಬೇಕು ಎಲ್ಲರೂ ಅದ್ರ ಬಗ್ಗೆ ಚರ್ಚೆ ಆಗಬೇಕು ಕೆಟ್ಟದು ಒಳ್ಳೆಯದು ಫಸ್ಟ್ ಮೂವಿ ಬಗ್ಗೆ ಚರ್ಚೆ ಆಗಬೇಕು ಮೂವಿ ಬಗ್ಗೆ ಚರ್ಚೆ ಆಗಿದ್ರೆ ಕೆಟ್ಟದು ಒಳ್ಳೆದು ಎಲ್ಲ ಇದು ಮೂವಿ ಬಗ್ಗೆ ಚರ್ಚೆನೇ ಆಗ್ತಿಲ್ಲ ಇಲ್ಲಿ ವೈ ದರ್ಸೆಟ್ ವಿಲ್ ಪೇಂಟ್ ದ ಸಿಟಿ ರೆಡ್ ಈ ಕಲರ್ ರೆಡ್ ಇದರಿಂದ ವಿಲ್ ಪೇಂಟ್ ದ ಸಿಟಿ ರೆಡ್ ಅಂತ ಎರಡು ಎರಡು ಇದೆ ಅಂತ ತಿಳ್ಕೊಳ್ಳಿ ನನಗೆ ಅಲ್ಲ ನಾನು ಬಂಡವಾಳ ಬಗ್ಗೆ ಯೋಚನೆ ಮಾಡ್ತೇನೆ ಅದೊಂದು ತುಂಬ ಟಿಪಿಕಲ್ ನಾನು ಇವತ್ತು ಕೂಡ ಒಬ್ಬರು ಹೀರೋಯಿನ್ ಮನೆಯಲ್ಲಿ ಮೀಟ್ ಮಾಡ್ಕೊಂಡು ಬಂದೆ ಇಲ್ಲಿ ಒಂದು ಟಾಪಿಕ್ ಮೇನ್ ಟಾ ಟಾಪಿಕ್ ಏನಾಗ್ಬಿಟ್ಟು ಬಂಡವಾಳ ಹಾಕಿದ ತಕ್ಷಣ ಒಂದು ಐದು ಕೋಟಿ ಹಾಕ್ತೀವಿ ಎರಡು ಕೋಟಿ ಥಿಯೇಟರ್ಗೆ ಒಂದು ಕೋಟಿ ಓ ಟಿ ಟಿ ಒಂದು ಕೋಟಿ ಮ್ಯೂಸಿಕ್ಕು ಇನ್ನೊಂದು ಕೋಟಿ ಹಂಗೆ ಬಂದ್ಬಿಡುತ್ತೆ ಅದನ್ನು ಬಿಟ್ಟು ಎನಿ ಮೂವಿ ಯಾವುದೇ ಮೂವಿ ಮಾಡಿ ಈ ಮೂವಿನ ಐವತ್ತು ಕೋಟಿ ಟಚ್ ಮಾಡಿಸ್ತೀನಿ ದಿಸ್ ಇಸ್ ಹಂಡ್ರೆಡ್ ಪರ್ಸೆಂಟ್ ಐ ಗಿವ್ ಯು ಗ್ಯಾರಂಟಿ ಮುದೋ ಪಿಕ್ಚರ್ ಐವತ್ತು ಕೋಟಿ ನಾನು ತಲುಪಿಸ್ತೀನಿ ದಟ್ ಈಸ್ ಮೈ ಚಾಲೆಂಜ್ ಟು ಆ್ಯಂಡ್ ಮೈ ಬೈಟಿಂಗ್ ಆ್ಯಂಡ್ ಐ ಅಶ್ಯೂರ್ ಎವ್ರಿಬಡಿ ಬಿಕಾಸ್ ಕಂಟೆಂಟ್ ಈಸ್ ಸೋ ಗುಡ್ ನಾನು ರಾಫ್ ಫುಟೇಜು ನೋಡಿದ್ದೀವಿ ಇಟ್ಸ್ ಅ ಟೂ ಗುಡ್ ಇನ್ ಫ್ಯಾಕ್ಟ್ ನಿಮ್ಗೆ ಒಂದು ಸುಮ್ಮನೆ ಒಂದು ಟ್ರಯಲ್ ತೋರಿಸಿದೆ ಅಷ್ಟೇ ವೆನ್ ಇಟ್ ಕಮ್ಸ್ ಔಟ್ ಯು ಆಲ್ ವಿಲ್ ಎಪ್ರಿಷಿಯೇಟ್ ಯು ವಿಲ್ ಆಲ್ ಕೋಪರೇಟ್ ವಿತರ್ಸ್ ಯಾಕಂದರೆ ಒಂದು ಕನ್ನಡ ಮೂವಿನ ನಾವು ಫೆಸ್ಟಿವಲ್ ಥರ ಮಾಡೋಣ ಪ್ರತಿಯೊಂದು ಮೂವಿ ನಾನು ಇವ್ರದ್ದು ಅಂತ ಹೇಳ್ತಾ ಇಲ್ಲ ಪ್ರತಿಯೊಂದು ಕನ್ನಡ ಮೂವಿನ ಒಂದು ಫೆಸ್ಟಿವಲ್ ತ್ರ ಟ್ರೀಟ್ ಮಾಡೋಲ್ಲ ನನ್ನಾಗಲಿ ಬೇರೆ ಎನಿ ಬಡಿ ಮೂವಿ ಆ್ಯಂಡ್ ಮೈ ಇಲ್ ಬಿ ಆಲ್ವೇಸ್ ಅಪ್ಕಮಿಂಗ್ ಅವ್ರಿಗೆ ಇಂಟ್ರೊಡಕ್ಷನ್ ಆಗಬೇಕು ನಾವು ಐ ಮೀನ್ಸ್ ಸೂಪರ್ ಸ್ಟಾರ್ಗಳಿಗೆ ನಾವೇನೇನು ಮಾಡಬೇಕಲ್ಲ ಸೂಪರ್ ಸ್ಟಾರ್ಗೆ ಅವ್ರಿಗೆ ಹುಡ್ಕೊಂಡೆಲ್ಲ ಹೋಗ್ತಾ ಇರ್ತಾರೆ ಅಪ್ಕಮಿಂಗ್ ಡೈರೆಕ್ಟರ್ಸ್ ಆಗಲಿ ಅಪ್ಕಮಿಂಗ್ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ ಅಪ್ಕಮಿಂಗ್ ಸ್ಟಾರ್ಸ್ ಆಗಲಿ ಅಪ್ಕಮಿಂಗ್ ಎವ್ರಿಬಡಿ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ ಬಿ ಶೂರ್ಗೆ ಇರೋ ಅಪರ್ಚುನಿಟಿ ಅವ್ರಿಗೊಂದು ಅಪರ್ಚುನಿಟಿ ಕೊಟ್ಟರೆ ಅದು ದೊಡ್ಡದಾಗುತ್ತೆ ಇಲ್ಲ ಇಂಡಸ್ಟ್ರಿ ಬೆಳೆಯಲ್ಲ ಸೊ ನನ್ನ ಉದ್ದೇಶ ನಾವು ಆ್ಯಕ್ಚುಲಿ ನೆಕ್ಸ್ಟ್ ಟೂ ವೀಕ್ಸಲ್ಲಿ ವಿ ವಿವಿಂಗ್ ಆಡಿಷನ್ ಮಾಡ್ತಾ ಇದ್ವಿ ಪ್ರತಿಯೊಂದಕ್ಕೆ ಆಡಿಷನ್ ಮಾಡಿ ಈಗ ಮೇಲೆ ಸಪೋರ್ಟಿಂಗ್ ಸ್ಟಾರ್ ಆಲ್ಸು ವಿ ಆಲ್ ಚಾನ್ಸಸ್ ಟು ಹೊಸಬ್ರಿಗೆ ಚಾನ್ಸ್ ಕೊಡಲಿ ಅಂತ ಕೊಡಿ ಅದೇಳಿದ್ರು ನಿಮಗೊಂದು ಫೆಸ್ಟಿವಲ್ ಈ ಒನ್ ಇಯರಲ್ಲಿ ನೀವು ತುಂಬ ವ್ಯತ್ಯಾಸ ನೋಡಿದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಐ ಮೀನ್ ವಾಟ್ ಈಸ್ ಹಿಸ್ಟ್ರಿ ಇಸ್ ಹಿಸ್ಟ್ರಿ ನಾವು ಯು ಸಿ ಟೋಟಲಿ ನ್ಯೂ ಐ ಮೀನ್ ಟೋಟಲಿ ಅದೊಂದು ನ್ಯೂ ರೆವೊಲ್ಯೂಷನ್ ನೋಡ್ತಾರೆ ಕನ್ನಡ ಪಿಕ್ಚರ್ ಅದೊಂದು ಗ್ಯಾರಂಟಿ ಇವ್ರ ತಂದೆಯವರು ನಾನು ಅವ್ರು ಫಸ್ಟ್ ಅವ್ರನ್ನೇ ಮೀಟ್ ನಾನು ಫಸ್ಟ್ ಅವ್ರು ಯಾವ ಅದನ್ನು ಮೀಟ್ ಮಾಡಿದೆ ಅವ್ರ ಹತ್ರ ಡಿಸ್ಕಸ್ ಮಾಡಿದೆ ಅವರು ಸ್ಟೋರಿ ಬಗ್ಗೆ ಎಲ್ಲದ ಬಗ್ಗೆ ಡಿಸ್ಕಸ್ ಮಾಡಿದೆ ಅವರು ಅಫ್ಕೋರ್ಸ್ ಅವರ ಎಲ್ಲ ಹೇಳಿದ್ದಾರೆ ಪಿಕ್ಚರಲ್ಲಿ ಮೂವಿಯಲ್ಲಿ ಯಾವ ಥರ ಪ್ರಾಬ್ಲಮ್ ಬರುತ್ತೆ ಅವರು ಯಾವ ಥರ ತೊಂದರೆ ಆಗ್ಬೋದು ಯಾವ ಥರ ಸಕ್ಸಸ್ ಆಗ್ಬೋದು ಅವರು ಪ್ರತಿಯೊಂದು ಹೇಳಿಕೊಟ್ಟಿದ್ದಾರೆ ನನಗೆ ಅಫಕೋರ್ಸ್ ಐ ಹ್ಯಾವ್ ಟೇಕ್ನ್ ಇಸ್ ತುಂಬ ಸೈಷನ್ ತೊಗೊಂಡೆ ನಾನು ಅವ್ರ ಹತ್ರ ಸೈಷನ್ ತೊಗೊಂಡು ಅಫಕೋರ್ಸ್ ಮುಂದೆ ಅವರು ಇದ್ದೀರಿ ಪ್ರೆಸ್ನಿ ಟು ರವಿ ಸರ್ ಜೊತೆ ಇಟ್ಟರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಆವತ್ತು ಏನೇ ಇರಲಿ ಆ ಥರ ಒಂದು ಈ ಥರ ಸಿನಿಮಾ ಬಂದು ನೀವು ನಮ್ಮ ತಂದೆ ಹತ್ರ ಮಾತಾಡಿದ್ರೆ ಅದಕ್ಕೆ ಆನ್ಸರ್ ಕರೆಕ್ಟಾಗಿ ಸಿಗುತ್ತೆ ನಿಮಗೆ ನಾವು ಏನೇ ಮಾತಾಡಿದ್ರು ಅದು ಜಸ್ಟ್ ಒಂದು ಹಾಫ್ ಆ್ಯಂಡ್ ಹಾಫಲ್ಲಿ ಮಾತಾಡ್ತೀವಿ ಆದಷ್ಟು ಬೇಗ ಡ್ಯಾಡಿ ಕಡೆಯಿಂದ ಒಂದು ದೊಡ್ಡ ಅಪ್ಡೇಟ್ ಬರುತ್ತೆ ಸರ್ ಫೈನಲಿ ಸರ್ ನಮ್ಮ ಸಿನಿಮಾ ಸರ್ ನಮ್ಮ ಕನ್ನಡ ಸಿನಿಮಾ ಸರ್ ನನ್ನ ಜೊತೆ ಕೈ ಜೋಡಿಸಿ ಸರ್ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡಿ ತೋರಿಸ್ತೀನಿ ನಾನಿನ್ನೂ ಸದ್ಯಕ್ಕೆ ನನ್ನ ಡ್ಯಾಡಿ ಹತ್ರ ನಾನು ಏನೂ ತೋರಿಸ್ತೀನಿ ನಾನು ಬಿಕಾಸ್ ಈಸ್ ಮೈ ಫಸ್ಟ್ ಮೇಜರ್ ಆಡಿಯನ್ಸ್ ನನಗೆ ಒಂದು ಸಿನಿಮಾನ ಚರ್ಚೆ ಎಲ್ಲ ಮಾಡಿ ಮೇಲೆ ಅದೆಲ್ಲ ರೆಡಿ ಎಲ್ಲ ಮಾಡಿದ ಮೇಲೆ ಆವಾಗ ಅದನ್ನು ಪ್ರಾಪರ್ ನಮ್ಮ ಪೋಸ್ ಪ್ರೊಟೆಕ್ಷನ್ ಅಲ್ಲಿ ಡಿ ಐ ಇದೆಲ್ಲ ಮಾಡಿ ಮೇಲೆ ಒಂದು ಥೇಟ್ರಲ್ಲಿ ಅವ್ರಿಗೊಂದು ಸ್ಕ್ರೀನಿಂಗ್ ಹಾಕಿ ಅವಾಗೊಂದು ಡಿಸ್ಕಷನ್ ನಾವು ಮಾಡ್ಕೋತೀವಿ ಸೊ ಅಲ್ಲಿವರೆಗೂ ಐ ವಾಂಟ್ ಇಮ್ ಟು ವೇಟ್ ಅಯ್ಯೋ ಅಯ್ಯೋ ಯಾಕೆ ತುಂಬ ದೊಡ್ಡ ಮಾತಾಗೋಯ್ತು ಅಷ್ಟು ಸರ್ಪ್ರೈಸಸ್ ಇದೆ ಅಂದರೆ ಈ ಸರ್ಪ್ರೈಸ್ ಇಲ್ಲ ಸದ್ಯಕ್ಕೆ ಮೀಡಿಯಾ ನಿಮಗೆ ಒಂದು ಚೂರ್ ಕೊಟ್ಟಿದ್ದಲ್ಲ ಇಳಿದುಬಿಡ್ತಾರೆ ಥ್ಯಾಂಕ್ ಯು ಎನಿವೇಸ್ ಡೈರೆಕ್ಷನ್ ಅದು ಬಿ ಜಿ ಎಮ್ ಎಲ್ಲ ಸೇರಿಸಿದ್ರೆ ನನ್ನ ಪ್ರಕಾರ ನೀವು ಈ ಓ ಎಸ್ ಟೀಸ್ ಅಂತ ಒಂದು ಫಾರ್ಮ್ಯಾಟ್ ಇದೆಯಲ್ಲ ಬೇರೆ ಇಂಡಸ್ಟ್ರೀಸಲ್ಲಿ ನೀವು ನೋಡ್ತಾ ಇದ್ರೆ ಓ ಎಸ್ ಟಿ ಫಾರ್ಮ್ಯಾಟ್ಸ್ ಇದೆಯಲ್ಲ ಫಸ್ಟ್ ಫಸ್ಟು ನನ್ನನ್ನು ತುಂಬ ಟೆಂಪ್ಟ್ ಮಾಡಿದ್ದವರು ಓ ಎಸ್ ಟಿಯಲ್ಲಿ ನನಗೆ ಫಸ್ಟ್ ಹಾಗಾದರೆ ದಿಸ್ ಎಂಟೈರ್ ಟೀಮ್ ಅಲ್ವಾ ಅವರು ಪ್ಲ್ಯಾನ್ ಮಾಡ್ತಾ ಇರೋ ರೀತಿನೇ ಬಂದು ನನಗೆ ಸ್ವಲ್ಪ ಟೈಮ್ ಬೇಕಾಗಿತ್ತು ಯಾಕಂದರೆ ನನಗೂ ಒಂದು ಏನಂದರೆ ಈ ಥರ ಒಂದು ಟೀಮ್ ಬೇಕಾಗಿತ್ತಲ್ಲ ನನಗಿಂತ ಸ್ವಲ್ಪ ಹೇಳಿದ್ರು ಟೀಮ್ ಸೊ ಅವ್ರ ಜೊತೆ ಯಾವತ್ತೂ ನಮಗಿಂತ ಒಂದು ಸ್ವಲ್ಪ ಮುಂದೆ ಇರಬೇಕು ಸರ್ ಅಲ್ಲ ಯೋಚನೆ ಮಾಡೋ ರೀತಿ ಇದೆಯಲ್ಲ ನಾನು ಏನೂ ಇಲ್ಲ ಅವ್ರ ಮುಂದೆ ಅವ್ರು ಇಲ್ಲೆಲ್ಲೋ ಇಲ್ಲೆಲ್ಲೋ ಯೋಚನೆ ಮಾಡ್ತಾ ಇದ್ದಾರೆ ಅದನ್ನು ಮ್ಯಾಚಪ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ ಅದೇ ಥರ ನನ್ನ ಟೀಮು ನನ್ನ ಡೈರೆಕ್ಟರ್ ಆಗಲಿ ನನ್ನ ಮ್ಯೂಸಿಕ್ ಆಗಿರಲಿ ಅವ್ರು ಯೋಚನೆ ರೀತಿ ಅಲ್ಲ ಬೇರೆ ಥರ ಇತ್ತು ಸೊ ನಂದು ಸ್ವಲ್ಪ ಬೇರೆ ಥರ ಇತ್ತು ಸೊ ನಾವೆಲ್ಲರೂ ಕೊಲಾಬ್ರೇಟ್ ಆಗಿದ್ದು ಈ ಥರ ನಾನು ನಿಮಗೆಲ್ಲರೂ ಆ ಕಂಟೆಂಟ್ ನಾನು ಏನು ಸರ್ಪ್ರೈಸ್ ಕಂಟೆಂಟ್ ಏನು ತೋರಿಸ್ತೇನೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ

ತುಂಬ ನಾನು ಟೀಸರ್ ನೋಡಿದ್ದೀನಿ ತುಂಬ ಇಷ್ಟ ಆಯಿತು ನನಗೆ ಆ್ಯಂಡ್ ವಿಕ್ರಮ್ ಡೆಫಿನೆಟ್ಲಿ ಒಂದು ಸೈಡ್ ಆ್ಯಂಗಲಲ್ಲಿ ಅಪ್ಪನೇ ಅಲ್ವಾ ನಿಮ್ಗೆ ನಿಮಗೆಲ್ಲ ಗೊತ್ತು ನಾನು ಹೇಳೋದೇ ಬೇಡ ಹಂಗೆ ಕಾಣ್ತಾರೆ ಲೈಕ್ ಹಿಂಗೆ ನೋಡಿದರೆ ರವಿ ಸರಿ ಕೂತಂಗ ಅನಿಸುತ್ತೆ ನ್ಯಾಚುರಲ್ ಸೊ ಐ ಫೀಲ್ ಈಗ ಒಂದು ನೆಕ್ಸ್ಟ್ ಜನ್ರೇಷನ್ ಬರ್ತಾ ಇರಬೇಕಾದ್ರೆ ವಿಜಯ್ ಸರ್ ಅವರಲ್ಲಿ ಒಬ್ಬ ಸೂಪರ್ ಸ್ಟಾರ್ನ ನೋಡ್ತಾ ಇದ್ದಾರೆ ಆಲ್ರೆಡಿ ಆ್ಯಂಡ್ ತುಂಬ